Bigg Boss season 12ರ ಮೊಟ್ಟ ಮೊದಲ ಕ್ಯಾಪ್ಟನ್ಸಿ ಆಟ ಈಗ ಶುರು.
ಈ ವಾರ ಮನೆ ತನ್ನ ಮೊಟ್ಟ ಮೊದಲ ಕ್ಯಾಪ್ಟನ್ ಕಳಿಸುತ್ತದೆ.
ರಘು, ಸೂರಜ್, ರಿಷಾ ಕೊಟ್ಟ ಏಟಿಗೆ ಅಶ್ವಿನಿ ಗೌಡ ಕಣ್ಣೀರು.
ಅಶ್ವಿನಿ ಮ್ಯಾಮ್, ತುಂಬಾ ಕಷ್ಟಪಟ್ಟು ಆಟ ಆಡಿದ್ದೀನಿ. ರೇಸಲ್ಲೇ ಬಿಟ್ಟಿಲ್ಲ ಅಂದ್ರೆ ಯಾವ್ದು ಕುದುರೆ ಗಟ್ಟಿ ಅಂತ ಹೆಂಗ್ ಗೊತ್ತಾಗತ್ತೆ?
ನಾನು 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 ಅಂತ ಡಾಮಿನೇಟ್ ಮಾಡ್ತಾರೆ ಎಂದು ರಘು ಕಿಡಿ.
ನಾನು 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 ಅಂತ ಎಲ್ಲ ಕಡೆ ಹೇಳ್ಕೊಂತ ಇರ್ತಾರೆ. ಫಸ್ಟ್ ಕ್ಯಾಪ್ಟನ್ಸಿ ಏನಾದ್ರು ಅವ್ರಿಗೆ ಸಿಕ್ಕಿಬಿಟ್ರೆ ತುಂಬಾ ಡಾಮಿನೇಟ್ ಮಾಡಕ್ ಟ್ರೈ ಮಾಡ್ತಾರೆ.
ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೊದಲ ಕ್ಯಾಪ್ಟನ್ಸಿ ಟಾಸ್ಕ್ ನ ನೀಡಲಾಗಿದೆ. ಈ ಟಾಸ್ಕ್ ನಿಂದ ಸ್ಪರ್ಧಿಗಳನ್ನು ಹೊರಕ್ಕೆ ಇಡಬೇಕಿತ್ತು. ಈ ವೇಳೆ ಅನೇಕರು ಅಶ್ವಿನಿಯವರ ಹೆಸರನ್ನ ತೆಗೆದುಕೊಂಡ್ರು. ಇದರಿಂದ ಅವರು ಕಣ್ಣೀರು ಹಾಕಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವಮಾನ ಆದಾಗ ಅದನ್ನ ಮರೆತು ಮುಂದಕ್ಕೆ ಹೋಗಲು ಸಾಧ್ಯವಿಲ್ಲ ಎಂದು ಅವರು ಕಣ್ಣೀರಾಕಿದ್ದಾರೆ.
ಅಶ್ವಿನಿ ಮ್ಯಾಮ್, ತುಂಬಾ ಕಷ್ಟಪಟ್ಟು ಆಟ ಆಡಿದ್ದೀನಿ. ಬಾಸ್ ಮನೇಲಿ ಅವಮಾನಗಳಾದಾಗ ಅದನ್ನ ಮರೆಯೋಕ್ಕೂ ಸಾಧ್ಯ ಇಲ್ಲ, ಅದನ್ನ ಮರ್ತು ಮುಂದೆ ಹೋಗೋಕ್ಕೂ ಸಾಧ್ಯ ಇಲ್ಲ.
ಬಿಗ್ ಬಾಸ್ ಮನೆಗೆ ಸೂರಜ್ ಸಿಂಗ್ ಅವರು ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಖತ್ ಹಾಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅವರ ಬಾಡಿ ನೋಡಿ ಎಲ್ಲರೂ ಫ್ಲಾಟ್ ಆಗಿದ್ದಾರೆ. ಅವರು ಹೋಗಿ ಅಶ್ವಿನಿಗೆ ಗುಲಾಬಿ ಹೂ ಕೊಟ್ಟಿದ್ದಾರೆ. ಕಾವ್ಯ ಅವರು ಸೂರಜ್ಗೆ ಫ್ಲಾಟ್ ಆಗಿ ಬಿಟ್ರೆ ಎಂಬ ಕಾರಣಕ್ಕೆ ಗಿಲ್ಲಿಗೆ ಭಯ ಶುರುವಾಗಿದೆ. ಇತ್ತೀಚಿನ ಕ್ವಾಟ್ಲೆ ಕಿಚನ್ ಫಿನಾಲೆಯಲ್ಲಿ ರಘು ಸಂಪೂರ್ಣ ಗೆಲುವಿನ ಧ್ವಜವನ್ನೇ ಹಾರಿಸಿದ್ದಾರೆ. ಸಾಕಷ್ಟು ಕಷ್ಟಪಟ್ಟು ಫೈನಲ್ಗೆ ತಲುಪಿ ಶೋವನ್ನ ವಿನ್ ಮಾಡಿ ಎಲ್ಲರನ್ನೂ ಆಶ್ಚರ್ಯಗೊಳಿಸಿದ್ದಾರೆ. ಮಾತಿನ ಮೂಲಕ ಗಮನ ಸೆಳೆಯುವ ರಘು ದೊಡ್ಮನೆಯಲ್ಲಿ ಯಶಸ್ಸು ಕಾಣುವ ಸಾಧ್ಯತೆ ಇದೆ. ರಘು ಅವರು ಸೆಲೆಬ್ರಿಟಿಗಳ gym coach, Yash, super star Rajinikanth ರಂತಹ ಸ್ಟಾರ್ಗಳಿಗೆ ಟ್ರೈನಿಂಗ್ ನೀಡಿ ಖ್ಯಾತಿ ಗಳಿಸಿದ್ದಾರೆ. ತಾವೇ ಕಟ್ಟುಮಸ್ತಾದ ದೇಹ ಹೊಂದಿರುವ ರಘು ಕಾಟೇರ ಹಾಗೂ ಕ್ರಾಂತಿ ಚಿತ್ರಗಳಲ್ಲಿ ವಿಲನ್ ಪಾತ್ರಗಳಲ್ಲಿ ಧಮಾಕ ಮಾಡಿದ್ದಾರೆ. ಇತ್ತೀಚಿನ ಕಾಂತಾರ ಚಾಪ್ಟರ್ 1 ನಲ್ಲಿ ಬರೋ ಕಪ್ಪು ಜನಾಂಗದ ನಾಯಕನಾಗಿ ವಿಲನ್ ರಘು ಎಲ್ಲರ ಮನಸ್ಸು ಗೆದ್ರು. ಇತ್ತೀಚೆಗೆ ರಕ್ಷಿತಾ ಶೆಟ್ಟಿ ಅವರು ಸಾಕಷ್ಟು ಕಿರಿಕ್ ಮಾಡಿಕೊಂಡಿದ್ರು. ಅಶ್ವಿನಿ ಹಾಗೂ ಜಾಹ್ನವಿ ಅವರು ನೇರವಾಗಿ ಹೋಗಿ ರಕ್ಷಿತಾ ಜೊತೆ ಕಾಲು ಕೆರೆದುಕೊಂಡು ಜಗಳ ಆಡಿದ್ದನ್ನ ನೀವು ನೋಡಿರಬಹುದು. ಈಗ ಜಾನ್ವಿ ಹಾಗೂ ಅಶ್ವಿನಿ ಜೊತೆ ರಕ್ಷಿತಾ ಶೆಟ್ಟಿ ರಾಜಿ ಮಾಡಿಕೊಂಡಂತೆ ಕಾಣ್ತಿದೆ. ಈ ಬೆನ್ನಲ್ಲೇ ರಾಶಿಕಾ ಕಣ್ಣು ಜಾನ್ವಿ ಮೇಲೆ ಬಿದ್ದಿದೆ. ನಾಮಿನೇಷನ್ ವಿಚಾರಕ್ಕೆ ರಾಶಿಕಾ ಹಾಗೂ ರಕ್ಷಿತಾ ಜಗಳ ಆಡಿದ್ದಾರೆ. ಇನ್ನು ಈ ವಾರದ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಗೆಲ್ಲೋದು ಯಾರು, ಕ್ಯಾಪ್ಟನ್ ಯಾರಾಗ್ತಾರೆ ಎಂದು ಕಾದು ನೋಡಬೇಕು.
ಈ ವಾರ ಮನೆ ತನ್ನ ಮೊಟ್ಟ ಮೊದಲ ಕ್ಯಾಪ್ಟನ್ ಕಳಿಸುತ್ತದೆ.
Entertainment bureau, Janashakti news, Bengaluru.